ಈ ತಾಲೂಕು ಕಂಡ ಒಬ್ಬ ಅಪ್ರತಿಮ ಧೀಮಂತ ನಾಯಕರು, ನಮ್ಮ ತಾಲೂಕಿನ ಒಂದು ಆಶಾಕಿರಣ ಅಂತ ಹೇಳ್ಬೋದು. ನಮ್ಮ ಆಲಂಗೂರು ಶ್ರೀನಣ್ಣವರ ಸುಪುತ್ರಿಯಾಗಿರ್ತಕ್ಕಂಥ ಡಾಕ್ಟರ್ ಭವಾನಿ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅವರೇ, ಜಿಲ್ಲಾ ಪಂಚಾಯತಿನ ಮಾಜಿ ಸದಸ್ಯರಾದಂಥ ಆತ್ಮೀಯರಾದಂಥ ರಾಜಗೋಪಾಲ್ ಅಣ್ಣವರೇ, ವೇದಿಕೆಯಲ್ಲಿ ಉಪಸ್ಥಿತರ್ತಕ್ಕಂಥ ಹಿರಿಯರು ಪೂಜ್ಯರಾದಂಥ ಪದ್ಮನಾಭ ಸ್ವಾಮಿಗಳೇ, ನಮ್ಮ ಸೋದರ ಸಮಾನರಾಗಿರ್ತಕ್ಕಂಥ ನಮ್ಮ ರಾಜು ಅವರೇ, ಮತ್ತೋರ್ವ ಸೋದರ ಸಮಾನರಾಗಿರ್ತಕ್ಕಂಥ ಸೊನ್ನೇಗೌಡ್ರೆ, ಚಲಪತಿ ಅವರೇ, ಪ್ರದೀಪ್ ಅವರೇ, ನಮ್ಮ ಅಪ್ಸರಣ್ಣವರೇ, ನಮ್ಮ ಮುನಾವರವರೇ, ನಮ್ಮ ಮತ್ತೋರ್ವ ನನ್ನ ಸೋದರ ಸಮಾನರಾಗಿರ್ತಕ್ಕಂಥ ಸತೀಶ್ ಅವರೇ, ಮಾಜಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಲ್ವೇಲಕ್ಕನವರೇ, ನಮ್ಮ ಭೋಗೇಶ್ ಅವರೇ, ನಮ್ಮ ಪದ್ಮನಾಭ ಗೌಡ್ರೆ, ನಾಗರಾಜ ಅಣ್ಣವರೇ, ಇನ್ನೂ ಇಲ್ಲ ನೆರೆದಿರ್ತಕ್ಕಂಥ ನಮ್ಮ ಭೀಮಣ್ಣವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಆಲಂಗೂರು ಅಭಿಮಾನದ ಬಳಗದವರೇ, ಮತ್ತು ವೇದಿಕೆ ಮುಂಭಾಗದಲ್ಲಿ ಆಸನರಾಗಿರ್ತಕ್ಕಂಥ ಎಲ್ಲ ತಾಯಂದ್ರೆ, ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ದೃಶ್ಯ ಮಾಧ್ಯಮದವರೇ ಮತ್ತು ಪತ್ರಿಕಾ ಮಾಧ್ಯಮದವರೇ, ಇವತ್ತು ನಮ್ಮ ಆಲಂಗೂರು ಶ್ರೀಣ್ಣನವರ ಒಂದು ಪುಣ್ಯತಿಥಿಯ ಒಂದು ದಿನ. ಯಾಕಂತ ಹೇಳಿದ್ರೆ ಆಲಂಗೂರು ಶ್ರೀಣ್ಣನ ಬಗ್ಗೆ ನಾವು ಹೇಳಿದ್ರು ಕೂಡ ಹೇಳುವಂತ ಅವಶ್ಯಕತೆನೂ ಇಲ್ಲ. ಪ್ರತಿಯೊಬ್ಬರು ಕೂಡ ಅವರ ಅವರ ಕಾರ್ಯವೈಖರಿಯನ್ನ ನೋಡಿರ್ತಕ್ಕಂಥವ್ರೆ. ಒಂದು ನನ್ನ ವೈಯಕ್ತಿಕ ವಿಚಾರಕ್ಕೆ ಬಂದಾಗ, ನಾನು ಒಬ್ಬ ವೃತ್ತಿಯಲ್ಲಿ ವಕೀಲ ಕೆಲಸ ಮಾಡ್ಕೊಂಡಿದ್ದಂಥವನು. ನನ್ನನ್ನು ರಾಜಕೀಯಕ್ಕೆ ಕರ್ಕೊಂಡು ಬಂದು ರಾಜಕೀಯವಾಗಿ ನನಗೆ ಆಶೀರ್ವಾದ ಮಾಡಿ ಒಬ್ಬ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಮಾಡಿದಂತ ಒಂದು ಕೀರ್ತಿ ಏನಾದ್ರೂ ಈ ತಾಲೂಕಲ್ಲಿದೆ ಅಂದ್ರೆ ಅದು ನಮ್ಮ ಆಲಂಗೂರು ಶ್ರೀಣ್ಣನವ್ರಿಗೆ. ನನ್ನೇ ಅಲ್ಲ, ಈ ವೇದಿಕೆಯಲ್ಲಿರ್ತಕ್ಕಂಥ ಅನೇಕರನ್ನು ಕೂಡ ಬೆಳೆಸಿರ್ತಕ್ಕಂಥವ್ರು ಅವರು. ತಾಲೂಕಲ್ಲಿ ಬಹಳಷ್ಟು ಜನರಿಗೆ ಒಂದು ರಾಜಕೀಯವಾಗಿ ಒಂದು ಹಿನ್ನೆಲೆಯನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ಆಲಂಗೂರು ಶ್ರೀಣ್ಣನವರು. ಅವರ ಒಂದು ಕಾರ್ಯವೈಖರಿ ಬಗ್ಗೆ ಹೇಳಿದ್ರೆ ಪ್ರತಿ ಹಳ್ಳಿಗೂ ಹೋದ್ರು ಕೂಡ ಅವ್ರ ಬಗ್ಗೆ ಮಾತಾಡ್ತಾರೆ. ಇವತ್ತು ಅವ್ರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಓವರ್ ಹೆಡ್ ಟ್ಯಾಂಕ್ಗಳು ಇವತ್ತು ಕೂಡ ಇದೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ಒಂದು ಹಳ್ಳಿಯಿಂದ ಒಂದು ಹಳ್ಳಿಗೆ ಸಮರ್ಪಕವಾಗಿ ಒಂದು ರಸ್ತೆಗಳನ್ನ ನಿರ್ಮಾಣ ಮಾಡಿಕೊಟ್ಟಿರ್ತಕ್ಕಂಥದ್ದು ಮತ್ತು ತಾಲೂಕಾದ್ಯಂತ ಒಳ್ಳೆ ಒಂದು ರಸ್ತೆಗಳನ್ನ ನಿರ್ಮಾಣ ಮಾಡಿಕೊಟ್ಟಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಇವತ್ತೇನು ಹಳ್ಳಿ ಮಕ್ಕಳು ಪಟ್ಟಣ ಪ್ರದೇಶಕ್ಕೆ ಬರಬಾರ್ದು, ಅವರು ಇದ್ದ ಕಡೆನೆ ಓದ್ಬೇಕು ಅಂತ ಹೇಳಿ ಸುಮಾರು ಪ್ರೌಢಶಾಲೆಗಳನ್ನ ತೆರೆದಂತವ್ರು, ಅನೇಕ ಕಾಲೇಜುಗಳನ್ನ ತೆರೆದಿರ್ತಕ್ಕಂಥವ್ರು, ಅವರು ಶೈಕ್ಷಣಿಕ ಲೋಕಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಬಹಳ ಸ್ಮರಣೀಯ. ಹೊಸ ಶಾಲೆಗಳನ್ನ ಪ್ರಾರಂಭ ಮಾಡಿದ್ರು, ಹೊಸ ಅಂಗನವಾಡಿಗಳನ್ನ ಪ್ರಾರಂಭ ಮಾಡಿದ್ರು. ಅನೇಕ ರೀತಿಯಲ್ಲಿ ಕೂಡ ಒಂದು ಇವೆಲ್ಲವನ್ನು ಕೂಡ ನಾವು ಚರ್ಚೆ ಮಾಡ್ತಾ ಹೋಗ್ತಾ ಇದ್ರೆ ಏನು ಜನ ಅವರಿಗೆ ಎರಡು ಬಾರಿ ಆಶೀರ್ವಾದ ಮಾಡಿದ್ರು, ಆ ಆಶೀರ್ವಾದವನ್ನ ಏನು ಆ ಒಂದು ಅಧಿಕಾರವನ್ನ ಸಮರ್ಪಕವಾಗಿ ಜನರಿಗೆ ಬಳಸಿದಂತವ್ರು ಆಲಂಗೂರು ಸೀನಣ್ಣವರು. ಇವತ್ತು ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಪ್ರತಿಯೊಂದು ಜನ ಇವತ್ತು ಕೂಡ ಅವರ ಮೇಲೆ ಹಾಕ್ತಾರೆ. ಯಾಕಂದ್ರೆ ಹುಟ್ಟಿದಂತ ಪ್ರತಿಯೊಬ್ಬ ಮನುಷ್ಯ ಕೂಡ ಇತಿಹಾಸವನ್ನ ಸೇರೋದಿಲ್ಲ, ಕೆಲವೇ ಜನ ಒಂದು ಇತಿಹಾಸವನ್ನ ಸೇರ್ತಾರೆ. ಯಾಕೆ ಅವರು ಒಂದು ಇತಿಹಾಸವನ್ನ ಸೇರಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಅವರ ಅಧಿಕಾರ ಅವಧಿಯಲ್ಲಿ ಜನರಿಗಾಗಿ ಅವರು ಪಟ್ಟಂತ ಒಂದು ಪರಿಶ್ರಮ, ಜನರಿಗಾಗಿ ಅವ್ರದ್ದು ತೆಗೆದುಕೊಂಡಂತ ನಿರ್ಧಾರಗಳು ಬಹಳ ಒಳ್ಳೆಯ ಒಂದು ನಿರ್ಧಾರಗಳನ್ನು ತೆಗೆದುಕೊಂಡಿರ್ತಕ್ಕಂಥ ಒಂದು ಕೀರ್ತಿ ಕೂಡ ಇವತ್ತು ನಮ್ಮ ಆಲಂಗೂರು ಸೀನಣ್ಣನವ್ರಿಗಿದೆ. ಯಾಕಂತ ಹೇಳಿದ್ರೆ ನಮ್ಮ ಆಲಂಗೂರು ಸೀನಣ್ಣನವರು ಏನು ಒಂದು ಮಂತ್ರಿಗಳಾದಂತ ಸಂದರ್ಭದಲ್ಲಿ ಈ ತಾಲೂಕಿಗೆ ಅವರು ತಂದಂತ ಒಂದು ಅನುದಾನಗಳು, ಈ ತಾಲೂಕಿಗೆ ಅವರು ಕೊಟ್ಟಂತ ಒಂದು ಕೊಡುಗೆ ನಿಜವಾಗ್ಲೂ ಕೂಡ ಬಹಳ ಸ್ಮರಣೀಯವಾಗಿರ್ತಕ್ಕಂಥದ್ದು. ಅಂತ ಒಬ್ಬ ಮಹಾನ್ ಧೀಮಂತ ನಾಯಕರನ್ನು ಕೂಡ ನಾವೆಲ್ಲರೂ ಕೂಡ ಕಳ್ಕೊಂಡು ಬಹಳಷ್ಟು ಅನಾಥರಾಗಿದ್ದೇವೆ. ಆದ್ರೂ ಕೂಡ ಅವ್ರು ನಮ್ಮ ಮುಂದೆ ಇಲ್ಲದೆ ಇದ್ರು ಕೂಡ ಅವ್ರು ಏನು ಆದರ್ಶಗಳನ್ನ ಬಿಟ್ಟು ಹೋಗಿದ್ದಾರೆ ನಮ್ಗೆ. ಅವರು ಬದುಕಿದ್ದಂತ ಕಾಲದಲ್ಲಿ ಹೇಳೋರು, ಅವರು ಜೀವಿತ ಕಾಲದಲ್ಲಿ ನಮ್ಮಂತ ಯುವಕರಿಗೆ ಪ್ರತಿಯೊಬ್ಬರಿಗೂ ಹೇಳ್ತಕ್ಕಂಥವ್ರು, ಪಕ್ಷ ಒಂದು ತಾಯಿ ಇದ್ದಾಗೆ, ಆ ತಾಯಿನ ನಾವು ಎಷ್ಟು ಮುತುವರ್ಜಿಯಾಗಿ ನೋಡ್ತೀವಿ, ತಾಯಿಯನ್ನು ಯಾವ ರೀತಿ ಗೌರವಪೂರ್ವಕವಾಗಿ ನೋಡ್ತೀವಿ, ಅದೇ ರೀತಿ ಕೂಡ ಪಕ್ಷ ನಮಗೆಲ್ಲವನ್ನು ಕೊಟ್ಟಿದೆ. ಆ ಪಕ್ಷಕ್ಕಾಗಿ ನಾವು ನಿಷ್ಠೆಯಿಂದ ಇರಬೇಕು, ಪ್ರಾಮಾಣಿಕತೆಯಿಂದ ಇರಬೇಕು. ಪಕ್ಷ ನಿಷ್ಠೆ ಇದ್ದಾಗ ಯಾವತ್ತೂ ಕೂಡ ಆ ಪಕ್ಷದಲ್ಲಿರ್ತಕ್ಕಂಥ ಕಾರ್ಯಕರ್ತರು ನಿಮ್ಗೆ ಗೌರವ ಕೊಡ್ತಾರೆ. ಆ ನಿಟ್ಟಲ್ಲಿ ನೀವು ಕೆಲಸ ಮಾಡ್ಬೇಕಂತಕ್ಕಂಥ ಒಂದು ಕಿವಿ ಮಾತನ್ನು ಕೂಡ ನಮ್ಗೆ ಹೇಳ್ತಾ ಇದ್ರು. ಇವತ್ತು ನಾವು ಕೂಡ ಪಕ್ಷದಲ್ಲಿ ಇವತ್ತು ಕೂಡ ಇದ್ಕೊಂಡು ಒಂದಷ್ಟು ಸೇವೆಗಳು ಮಾಡ್ಕೊಂಡು ಹೋಗ್ತಾ ಇದೆ ಅಂತ ಹೇಳಿದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಆಶೀರ್ವಾದ. ಅಂತ ಮಹಾನ್ ಭಾವನೆ ಇವತ್ತು ನಮ್ಮ ಇಲ್ಲದೆ ಇರ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಒಂದು ತುಂಬಲಾರ್ತಕ್ಕಂಥ ಒಂದು ನಷ್ಟ ಆಗಿದೆ. ನಿಜವಾಗ್ಲೂ ಕೂಡ ಆ ಮಹಾನ್ ಭಾವರು ಎಲ್ಲೇ ಇದ್ರು ಕೂಡ ಆ ಭಗವಂತ ಅವರಿಗೆ ಒಂದು ಆಶೀರ್ವಾದ ಮಾಡಿರ್ಲಿ, ಅವ್ರು ಎಲ್ಲೇ ಇದ್ರು ಕೂಡ ಚೆನ್ನಾಗಿರ್ಲಿ. ಯಾಕಂದ್ರೆ ಅನೇಕ ಕುಟುಂಬಗಳನ್ನ, ಬಡ ಕುಟುಂಬಗಳ ಅವರ ಜೀವಿತ ಕಾಲದಲ್ಲಿ ಪ್ರತಿ ಅನುಕ್ಷಣವೂ ಕೂಡ ಅವರ ಅಧಿಕಾರ ಅಧಿಕಾರಿ ಅವಧಿ ಅವಧಿಯಲ್ಲಾಗಿರ್ಬೋದು, ಅವರ ಅಧಿಕಾರದ ಇಳಿದ ಮೇಲೂ ಕೂಡ ಯಾವತ್ತೂ ಕೂಡ ನನ್ನ ಜನ ನನ್ನ ಜನ ಅಂತ ಬದುಕಿದವರು, ಜನಗ ಜನರಿಗಾಗಿ ಬದುಕಿರ್ತಕ್ಕಂಥವ್ರು. ಅದಕ್ಕೆ ಅದೇ ಜನ ಇವತ್ತು ಕೂಡ ಆಲಂಗೂರು ಸೀನಣ್ಣವ್ರ ಮೆಲುಕಾಕ್ತಾರೆ. ಸೊ ಅಂತ ಒಬ್ಬ ಧೀಮಂತ ನಾಯಕನನ್ನ ನಾವು ಕಳ್ಕೊಂಡಿರ್ತಕ್ಕಂಥದ್ದು ನಮ್ಮ ದುರದೃಷ್ಟ ಅಂತ ಹೇಳ್ತಾ, ಈ ಒಂದು ಪುಣ್ಯತಿಥಿಯ ಒಂದು ಸ್ಮರಣೆಯ ಒಂದು ಇದರಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ನಮ್ಮ ನಮ್ಮ ರಾಜಕೀಯ ಗುರುಗಳು ಆಗಿರ್ತಕ್ಕಂಥ ಆಲಂಗೂರು ಸೀನಣ್ಣವರನ್ನ ಗುಣಗಾನ ಮಾಡ್ತಕ್ಕಂಥ ಒಂದು ನನಗೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಂತ ನಮ್ಮ ಬಾಲು ಅವರಿಗೆ ನಾನು ಬಹಳಷ್ಟು ಚಿರಋಣಿ ಆಗಿದ್ದೇನೆ. ನಿಜವಾಗ್ಲೂ ಕೂಡ ಅವರು ಈ ಒಂದು ಪುಣ್ಯ ಸ್ಮರಣೆಯಲ್ಲಿ ಇವೆಲ್ಲವನ್ನು ಕೂಡ ಕಾರ್ಯಗಳನ್ನು ಕೈಗೆತ್ತಿಕೊಂಡು ಏನ್ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಅವರು ಮತ್ತು ಒಂದು ಅವರ ಟ್ರಸ್ಟಿನ ಸದಸ್ಯರಿಗೆ ನನ್ನ ವೈಯಕ್ತಿಕವಾಗಿ ನಮ್ಮ ಪಕ್ಷದ ವತಿಯಿಂದ ಕೂಡ ಅವರಿಗೆ ಹೃದಯಪೂರ್ವಕವಾದಂತ ಧನ್ಯವಾದಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ತಡವಾಗಿ ಆಗಮಿಸಿದಂತ ನಮ್ಮ ಪಕ್ಷದ ಅಧ್ಯಕ್ಷರು, ನಮ್ಮ ಹಿತೈಷಿಗಳು, ನಮ್ಮ ಅಣ್ಣವರಾದಂಥ ಕಾಡಿನಹಳ್ಳಿ ನಾಗರಾಜಣ್ಣವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಆದರದ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ.